Mirchi Kannada ದಿನಕ್ಕೊಂದು ಸರ್ಪ್ರೈಸ್, ನಮ್ಮ ವಿಡಿಯೋ ಜೊತೆ ನಿಮ್ಮ ದಿನ ತುಳಿಯುತ್ತೆ ರೈಸ್. ಮೂಡ್ ಫುಲ್ ಅಂಡ್ ಕ್ರಿಯೇಟಿವಿಟಿ ಫ್ಯಾಕ್ಸ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ಯಾಕ್ಸ.
ನಮ್ಮಮ್ಮ ಬಂದ್ಬಿಟ್ಟು ಬೈಟ್ಸ್ ತಗೊಳಕ್ಕೆ ಅಂತ ಬಂದಾಗ ನಮ್ಮಮ್ಮ ಸ್ಟಾರ್ಟ್ ಮಾಡ್ಕೋತಾರೆ, ಅರವಿಂದ್ ಒಬ್ರು ನ್ಯಾಷನಲ್ ಇದು ಹಂಗೆ ಹಿಂಗೆ, ಅವರು ಫಸ್ಟ್ ಟೈಮರ್ ಆಗಿ ಯಾರಾದರೂ ಹೇಳ್ತಾರೆ ಅವ್ರು ಫಸ್ಟ್ ಟೈಮರ್ ಅಂತ, ಅಷ್ಟು ಚೆನ್ನಾಗಿ ಮಾಡಿದ ಹಂಗೆ ಹಿಂಗೆ.
ಹಾ. ಹ್ಮ್
ನಾನು ಓಕೆ ಇವಾಗ ನಂದು ಹೇಳ್ತಾರೆ, ಇವಾಗ ನಂದು ಹೇಳ್ತಾರೆ ಅಂತ. ನಮ್ಮಮ್ಮ ಒಂದು ಪಾಯಿಂಟ್ ನನ್ನ ಬಗ್ಗೆ ಹೇಳೇ ಇಲ್ಲ, ಫುಲ್ ಅವಿ ಬಗ್ಗೆನೇ ಹೇಳ್ಬಿಟ್ಟು ಮುಗಿಸ್ಬಿಟ್ರು.
ಹ್ಮ್
ಅಂದ್ರೆ ಅಷ್ಟು ಚೆಂದ ಮಾಡಿದ್ದಾರೆ ಅವಿ ಅವ್ರು ಫಸ್ಟ್ ಟೈಮರ್ ಅಂತಾನೆ ಹೇಳಲ್ಲ, ಹೇಳಕ್ಕಾಗಲ್ಲ.
Okay, very nice
ಆ್ಯಂಡ್ ಫ್ಯಾಮಿಲಿ ಅವರು ಫ್ರೆಂಡ್ಸ್ ಎಲ್ಲ they very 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 supportive ಎಲ್ಲ ಕಡೆ.
support. Poster ಗೀಸ್ಟರ್ ಎಲ್ಲ ಹಾಕಿದಾರಾ?
ಹೌದೌದೌದು, ಹಾಕಿದ್ದಾರೆ.
ವೆರಿ ನೈಸ್, ವೆರಿ ನೈಸ್.
ನಿಮ್ಮ ಮನೆ ಹತ್ರ ಸಹ ಒಂದುಂಟು.
ಹೌದಾ? ಓ, ನಮ್ಮ ತಾಯಿಗೆ ಹೇಳ್ಬೇಕು ಫೋಟೋ
ಆ,
ಹೌದು,
ಕಳಿಸಿ ಅಂತ.
ಇಲ್ಲಿ ನಿಮ್ಮ ಕಾಂಪೌಂಡ್ ಅಲ್ಲಿ ಉಂಟು.
ಹೌದಾ?
ಹೌದು, ಆಚೆ ಆಚೆ ಇದೆ.
ಆಚೆ ಇದೆ.
ಅಲ್ಲಲ್ಲ ಆ ಪೋಸ್ಟ್ ಇಲ್ಲ, ಅವ್ರು ಕೇಳಿದ ಫ್ರೆಂಡ್ಸ್ ಹಾಕಿದಾರ ಅಂತ.
ಅಲ್ಲ, ಆ ಪೋಸ್ಟರ್ ಸಹ ಇದೆ, ಬಟ್ ಇವಾಗ ಇಲ್ಲಿ ವಾಲ್ ಪೋಸ್ಟರ್ ಹಾಕಿದ್ದಾರೆ, ಇಲ್ಲಿ
ಹಾ ಹಾ,
ಅದು ಅವ್ರು ಇವಾಗ ಅವ್ರ ಅವರ ವಾಲ್ ಪೋಸ್ಟ್ ಅವ್ರು ಫಸ್ಟ್
ಅಂಟಿಸಿದ್ದಾರೆ ಈ ಈ ಕಾಂಪೌಂಡ್ ಅಲ್ಲಿ.
ಅಲ್ಲಿ ಹಾಕಿದಾರಲ್ಲ.
ಟೈಮ್ ನೋಡಿದ್ದು,
ಹ್ಮ್.
ಹಾ,
ಅವಿ ಫಸ್ಟ್ ಟೈಮ್ ಅವ್ರ ವಾಲ್ ಪೋಸ್ಟ್ ಹತ್ರ ನೋಡಿದ್ದೆ. ಅಂಡ್ ಹೌದು ಇವಾಗ್ಲೇ ನೋಡಿದ್ದು.
ನೋಡಿದ್ದಾ? ಒಂದು ಫೋಟೋ ತೆಗೆಸ್ಕೋಬೇಕು.
ಹೌದು.
<laughs>
Yo, this is Mirchi Kannada signing out strong, bringing you the best all day long. From movies to music and all the latest news. Stay tuned, hit subscribe, you got nothing to lose.